Asianet Suvarna News ವರದಿಗಾರನ ಮೇಲೆ ಹಲ್ಲೆ ಪ್ರಕರಣ. ಹಲ್ಲೆ ಮಾಡಿದವರ ವಿರುದ್ಧ ದಾಖಲಾಯಿತು FIR. Suvarna news ವರದಿಗಾರನ ಮೇಲೆ ಹಲ್ಲೆ ನಡೆದಂತ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಮಾಡಿದವರ ಮೇಲೆ FIR ದಾಖಲಾಯಿತು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಎಂಡಿ, ಜಯಂತ್ ಟಿ ಸೇರಿ ಹಲವರ ವಿರುದ್ಧ ಕೇಸ್ ದಾಖಲಾಗಿದೆ. ವರದಿಗಾರ ಹರೀಶ್, ಕ್ಯಾಮರಾಮನ್ ನವೀನ್ ಪೂಜಾರಿ ಮೇಲೆ ಹಲ್ಲೆ ಆಗಿತ್ತು. ಇಬ್ಬರ ಮೇಲೂ ಹಲ್ಲೆ ನಡೆಸಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ಈಗ FIR ದಾಖಲಾಗಿದೆ. ಸ್ಥಳದಲ್ಲಿ ಗೂಂಡಾಗಿರಿ ಮೆರೆದಿದ್ರು. ಸುವರ್ಣ ನ್ಯೂಸ್ನ ವರದಿಗಾರ ಮತ್ತು ಕ್ಯಾಮರಾಮನ್ ಮೇಲೆ ಹಲ್ಲೆ ನಡೆಸಿದ್ರು. ಹಲ್ಲೆ ಮಾಡಿದವರ ಮೇಲೆ ಕೇಸ್ ದಾಖಲಾಗಿದೆ, FIR ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ನಡೆಸಿದಂತ ಹಲ್ಲೆ ಇದು. ಈಗ FIR ಆಗಿದೆ. ಸ್ಥಳದಲ್ಲಿ ವರದಿ ಮಾಡೋದಕ್ಕೆ ಹೋದ ನಮ್ಮ ವರದಿಗಾರ ಮತ್ತು ಕ್ಯಾಮರಾಮನ್ ಮೇಲೆ ನಡೆಸಿದಂತ ಹಲ್ಲೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಎಂಡಿ, ಜಯಂತ್ ಟಿ ಸೇರಿದಂತೆ ಹಲವರ ವಿರುದ್ಧ ಕೇಸ್ ದಾಖಲಾಗಿದೆ. ವರದಿಗಾರ ಮತ್ತು ನಮ್ಮ ಕ್ಯಾಮರಾಮನ್ ಇಬ್ಬರ ಮೇಲೂ ಗ್ಯಾಂಗ್ ಹಲ್ಲೆ ನಡೆಸಿತ್ತು. ಹಲ್ಲೆ ಮಾಡಿದವರ ಮೇಲೆ FIR ದಾಖಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ನಡೆಸಿದಂತ ಹಲ್ಲೆ ಇದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ FIR ದಾಖಲಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಗಾರನ ಮೇಲೆ ಹಲ್ಲೆ ನಡೆದಂತ ಪ್ರಕರಣ FIR ಆಗಿದೆ. ಈಗ ಹಲ್ಲೆ ಮಾಡಿದವರ ಮೇಲೆ FIR copy ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಎಂಡಿ, ಜಯಂತ್ ಟಿ ಸೇರಿದಂತೆ ಹಲವರ ವಿರುದ್ಧ ಕೇಸ್ ಆಗಿದೆ. ನಮ್ಮ ವರದಿಗಾರ ಹರೀಶ್ ಮತ್ತು ಕ್ಯಾಮರಾಮನ್ ನವೀನ್ ಪೂಜಾರಿ ಮೇಲೆ ನಡೆದಂತ ಹಲ್ಲೆ. ಇಬ್ಬರ ಮೇಲೂ ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ಹಲ್ಲೆ ನಡೆಸಿತ್ತು. ಇದೀಗ FIR ದಾಖಲಾಗಿದ್ದು FIR copy ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ನಮ್ಮ ರಿಪೋರ್ಟರ್ ಮತ್ತು ಕ್ಯಾಮರಾಮನ್ ಇಬ್ಬರ ಮೇಲೂ ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ನಡೆಸಿದಂತಹ ಹಲ್ಲೆ, ಈ ಹಲ್ಲೆಗೆ ಸಂಬಂಧಪಟ್ಟಂತೆ ಈಗ ಯಾರ್ಯಾರು ಅಟ್ಯಾಕ್ ಮಾಡಿದ್ರು ಅವರ ಮೇಲೆ FIR ಆಗಿದೆ. ಏನೆಲ್ಲ ಡೀಟೇಲ್ಸ್ ಇದೆ, ಯಾರ್ಯಾರ ಮೇಲೆ ಆಗಿರೋದು FIR?
Shweta, ಹೌದು. ಅಂದ್ರೆ ನಿನ್ನೆ ರಾತ್ರಿ ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ಯೂಟ್ಯೂಬರ್ಸ್ ಗಳ ಮೇಲೆ ಹಲ್ಲೆಗೆ ಸಂಬಂಧಪಟ್ಟಂತೆ ಆ ಒಂದು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತ ಯೂಟ್ಯೂಬರ್ಸ್ ಗಳ ಬಳಿಗೆ ತೆರಳಿದಂತ ಮತ್ತು ಆ ಘಟನೆ ಸ್ಥಳದಲ್ಲಿ ವರದಿಗಾಗಿ ತೆರಳಿದಂತಹ ನಮ್ಮ ಪ್ರತಿನಿಧಿ ಹರೀಶ್ ಮತ್ತು ಕ್ಯಾಮರಾಮ್ಯಾನ್ ನವೀನ್ ಪೂಜಾರಿ ಮೇಲೆ ಅಲ್ಲಿ ತಿಮರೋಡಿ ಗ್ಯಾಂಗ್ ಒಂದು ಹಲ್ಲೆಯನ್ನ ನಡೆಸಿತ್ತು. ಆದ್ರೆ ಇದರಲ್ಲಿ ಆರೋಪಿಗಳನ್ನಾಗಿ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್, ಅದ್ರ ಜೊತೆಗೆ ಜಯಂತ್ ಮತ್ತು ಸಮೀರ್ MD ಹಾಗೂ ಇತರರು ಅನ್ನುವಂಥದ್ದನ್ನ ಗುರುತು ಮಾಡಲಾಗಿದೆ. ಅಂದ್ರೆ ಆ ಗುರುತಿಸಬಹುದಾದ 4 ಜನ ಮತ್ತು ಅದ್ರ ಜೊತೆಗೆ ಅಂದ್ರೆ ನೋಡಿದಾಗ ಗುರುತಿಸಬಹುದಾದ ಮತ್ತು ಬಹಳ ಪರಿಚಿತರಾಗಿರುವಂತ 4 ಜನರ ಮೇಲೆ ಈ ರೀತಿ ಈ ಒಂದು FIR ಅನ್ನ ದಾಖಲಾಗಿದೆ. ಒಟ್ಟು ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲು ಮಾಡಿರುವಂತದ್ದು. ಒಟ್ಟು ನಿನ್ನೆ ಏನು ಘಟನೆ ನಡೆದಿತ್ತು, ಘಟನೆಗೆ ಸಂಬಂಧಿಸಿದಂತ ಅಂದ್ರೆ CCTV footage ಗಳನ್ನ ಕೂಡ ಅಂದ್ರೆ ಅಲ್ಲಿ ಆಸ್ಪತ್ರೆಯ ಸುತ್ತಮುತ್ತ ಇರುವಂತ CCTV ಫುಟೇಜ್ಗಳಲ್ಲೂ ಕೂಡ ಇದೆಲ್ಲವೂ ಕೂಡ ಆ ಒಂದು ಹಲ್ಲೆ ದಾಖಲಾಗಿದೆ. ಅದರ ಜೊತೆಗೆ ಆ ಒಂದಷ್ಟು ಮೊಬೈಲ್ ಫುಟೇಜ್ಗಳಲ್ಲಿ ಮತ್ತು ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಆ ಘಟನೆ ನಡೆದಾಗ ಸ್ವತಃ ಸಾಕ್ಷಿದಾರರಾಗಿ ಅಲ್ಲಿ ಪೊಲೀಸರು ಇದ್ರು. ಹಾಗಾಗಿ ಪೊಲೀಸರ ಎದುರಲ್ಲಿ ಸಮ್ಮುಖದಲ್ಲೇ ಈ ರೀತಿಯಾದಂತಹ ಕೃತ್ಯ ನಡೆದಿರುವಂತದ್ದು. ಅನೇಕ ಜನ ಇದ್ರು, ಒಂದಷ್ಟು ಜನ ಅದಕ್ಕೆ ಕುಮ್ಮಕ್ಕು ಕೊಟ್ಟಿದ್ರೆ ಮತ್ತೊಂದಷ್ಟು ಜನ ಅದಕ್ಕೆ ಹಲ್ಲೆ ನಡೆಸಲಿಕ್ಕೆ ಒಂದು ರೀತಿಯಾದಂತಹ ಪ್ರೇರಣೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಜನ ಹಲ್ಲೆ ಮಾಡುವಂತ ಪ್ರಯತ್ನಗಳನ್ನ ಬೇರೆ ಭಾಗದಿಂದ ಅಲ್ಲಿಂದ ಅಲ್ಲಿ ಮಾಡ್ತಾ ಇದ್ರು. ಹಾಗಾಗಿ ಈ ಎಲ್ಲ ಘಟನೆಗಳಾದ ನಂತರ ಅವರನ್ನ ಅವ್ರ ಹೊರಗಡೆ ಕರ್ಕೊಂಡು ಬಂದ ನಂತರ ಅವರು ಆ ಕೊಟ್ಟ ದೂರಿನ ಅಡಿಯಲ್ಲಿ ಈಗ ಒಂದು ಬೆಳ್ತಂಗಡಿ ಠಾಣೆಯಲ್ಲಿ ಒಂದು FIR ಆಗಿರುವಂತದ್ದು.
Yes, thank you Bharathraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.